ಆತ್ಮೀಯ ಸ್ಪರ್ಧಾರ್ಥಿಗಳೇ, ಹೊನ್ನಸಿರಿ ಕನ್ನಡ ಕೋಚಿಂಗ್ ಕ್ಲಾಸ್ಗೆ ಸ್ವಾಗತ. ನಾವು ಇವತ್ತಿನ ತರಗತಿಯಲ್ಲಿ ಪ್ರಬಂಧಕಾರರು ಹಾಗೂ ಅವರ ಪ್ರಮುಖ ಪ್ರಬಂಧ ಕೃತಿಗಳ ಬಗ್ಗೆ ನಾವು ಇವತ್ತು ತಿಳಿದುಕೊಳ್ಳೋಣ. ಪ್ರಬಂಧಕಾರರು, ಕವಿಗಳ ಭಾವಚಿತ್ರ ಮತ್ತು ಪ್ರಬಂಧ ಕೃತಿಗಳು. ಮೊದಲನೆಯದಾಗಿ ಕುವೆಂಪು. ಕುವೆಂಪು ಅವರು ರಚಿಸಿರುವಂತಹ ಪ್ರಬಂಧ ಕೃತಿ ಮಲೆನಾಡಿನ ಚಿತ್ರ. ಎರಡನೆಯದಾಗಿ ಪುತಿನ. ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್ ಇವರು ರಚನೆ ಮಾಡಿರುವಂತಹ ಪ್ರಬಂಧ ಕೃತಿ ರಾಮಾಚಾರಿ ನೆನಪು. ಡಿ ವಿ ಗುಂಡಪ್ಪ ಇವರು ರಚನೆ ಮಾಡಿರುವಂತಹ ಪ್ರಬಂಧ ಕೃತಿಗಳು ಮುಖ್ಯವಾಗಿ ನಾಲ್ಕು. ಒಂದು ಜೈಲ್ ದರ್ಶನ, ಎರಡು ಶೈಲಿ, ಮೂರು ಮೀಸೆ, ನಾಲ್ಕು ಮುಖಸ್ತುತಿ. ಮುಂದುವರೆದು ವಿ ಸೀತಾರಾಮಯ್ಯ, ವಿ ಸಿ ಎಂದೇ ಪ್ರಸಿದ್ಧರಾಗಿದ್ದಾರೆ. ಇವರು ರಚಿಸಿರುವಂತಹ ಪ್ರಬಂಧ ಕೃತಿ ಕೋಗಿಲೆ. ಕೆ ಶಿವರಾಮ ಕಾರಂತ ಇವರು ರಚಿಸಿರುವಂತಹ ಪ್ರಬಂಧ ಕೃತಿ ಹಳ್ಳಿಯ ಹತ್ತು ಮಾಸ್ತಾರರು. ಮೊದಲ ರಾಷ್ಟ್ರಕವಿಯಾದಂತಹ ಗೋವಿಂದ ಪೈಯವರು ರಚಿಸಿರುವಂತಹ ಪ್ರಬಂಧ ಕೃತಿ ಬರಹಗಾರನ ಹಣೆಬರಹ. Da Ra Bendre ಇವರು ರಚಿಸಿರುವಂತಹ ಪ್ರಬಂಧ ಕೃತಿ ನಿರಾಭರಣ ಸುಂದರಿ. ತೀನಂ ಶ್ರೀಕಂಠಯ್ಯ ಇವರು ರಚಿಸಿರುವಂತಹ ಪ್ರಬಂಧ ಕೃತಿ ನಂಟರು. ಆನ ಕೃಷ್ಣರಾಯರು ಅಂದರೆ ಆನಕರು ಇವರು ರಚಿಸಿರುವಂತಹ ಪ್ರಬಂಧ ಕೃತಿ ಕನ್ನಡದ ಕುಲದೀಪಕರು. ವಿ ಸೀತಾರಾಮಯ್ಯ ಇವರು ಮುಖ್ಯವಾಗಿ ಎರಡು ಪ್ರಬಂಧ ಕೃತಿಗಳನ್ನು ರಚಿಸಿದ್ದಾರೆ, ಸೀಕರಣ ಮತ್ತು ಬೆಳದಿಂಗಳು. ಎ ಎನ್ ಮೂರ್ತಿರಾವ್ ಇವರು ರಚಿಸಿರುವಂತಹ ಪ್ರಬಂಧ ಕೃತಿಗಳು ಮೂರು. ಒಂದು ಹಗಲುಗನಸುಗಳು, ಎರಡು ಮಿನುಗುವ ಮಿಂಚು, ಮೂರು ಅಲೆಯುವ ಮನ. ರಾವ್ ಬಹದ್ದೂರ್ ಇವರು ರಚಿಸಿರುವಂತಹ ಪ್ರಬಂಧ ಕೃತಿ ಮರೆಯದ ನೆನಪು. ಗೋಪಾಲಕೃಷ್ಣ ಅಡಿಗ ಇವರು ರಚಿಸಿರುವಂತಹ ಪ್ರಬಂಧ ಕೃತಿ ರಾಕ್ಷಸರು. ಆರ ಮಿತ್ರ ಇವರು ರಚಿಸಿರುವಂತಹ ಪ್ರಬಂಧ ಕೃತಿ ಬಾಲ್ಕನಿಯ ಬಂಧುಗಳು. ಸಿದ್ಧಲಿಂಗಯ್ಯ ಇವರು ರಚಿಸಿರುವಂತಹ ಪ್ರಬಂಧ ಕೃತಿ ಅವತಾರಗಳು. ಪ್ರಭುಶಂಕರ ಇವರು ರಚಿಸಿರುವಂತಹ ಕೃತಿ ಅಂದರೆ ಪ್ರಬಂಧ ಕೃತಿ ಚಿಂತೆ ಚಿಂತನ.
ಗೊರೂರು ಅಂದರೆ ಗೊರೂರು ರಾಮಸ್ವಾಮಿ ಅಯ್ಯಂಗರ್ ಇವರು ರಚಿಸಿರುವಂತಹ ಪ್ರಬಂಧ ಕೃತಿಗಳು ಮುಖ್ಯವಾಗಿ ಮೂರು: ಹಳ್ಳಿಯ ಚಿತ್ರಗಳು, ನಮ್ಮೂರಿನ ರಸಿಕರು, ಗರುಡಗಂಬದ ದಾಸಯ್ಯ. ಸಿಂಪಿ ಲಿಂಗಣ್ಣ ಇವರು ರಚಿಸಿರುವಂತಹ ಪ್ರಬಂಧ ಕೃತಿ ಹರಿಜನೋದ್ಧಾರ. ಹಾಮ ನಾಯಕ್ ಅಥವಾ ಹಾಮನಾಯಕ ಇವರು ರಚಿಸಿರುವಂತಹ ಪ್ರಬಂಧ ಕೃತಿ ನಮ್ಮ ಮನೆಯ ದೀಪ. ವೆಂಕಟಾಚಾರ್ಯ ಇವರು ರಚಿಸಿರುವಂತಹ ಪ್ರಬಂಧ ಕೃತಿ ದಾಡಿಯ ಹೇಳಿಕೆ. ಎಂ ಜಿ ವೆಂಕಟೇಶಯ್ಯ ಇವರು ರಚಿಸಿರುವಂತಹ ಪ್ರಬಂಧ ಕೃತಿ ಪುಲ್ಲಯ್ಯನ ಪ್ರಬಂಧಗಳು. ಹಾಗಾದರೆ ನಾವು ಇವತ್ತಿನ ತರಗತಿಯಲ್ಲಿ ಪ್ರಬಂಧಕಾರರು ಮತ್ತು ಅವರು ರಚಿಸಿರುವಂತಹ ಪ್ರಮುಖ ಪ್ರಬಂಧ ಕೃತಿಗಳ ಬಗ್ಗೆ ನಾವು ತಿಳಿದುಕೊಂಡಿದ್ದೀವಿ. ಹಾಗಾದರೆ ಇವತ್ತಿನ ತರಗತಿ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಮ್ಮ ತರಗತಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಶುಭ ದಿನ. ಧನ್ಯವಾದಗಳು.